ಎಲ್ಲರಿಗೆ ನಮಸ್ಕಾರ. ರಾಮನವಮಿಯ ಶುಭಾಶಯಗಳು. ನಮ್ಮ ಫೇಸ್ಬುಕ್ನ ನಾದವಪುಷ ಸಮೂಹದ ಒಂದು ವಿಶೇಷ ಕಾರ್ಯಕ್ರಮವನ್ನು ಈ ರಾಮನವಮಿಯ ಸಂದರ್ಭದಲ್ಲಿ ಪ್ರಸ್ತುತಪಡಿಸುತ್ತಿದ್ದೇವೆ. ಅಷ್ಟೋತ್ತರಶತ ರಾಮನಾಮ ಸ್ತುತಿ ಕಿರು ರಾಮಾಯಣ ಅಂತ. ಇದರಲ್ಲಿ ಭಾಗವಹಿಸುತ್ತಿರುವ ಕಲಾವಿದರು ನಮ್ಮ ನಾದವಪುಷ ಸಮೂಹದ ಅಭಿಮಾನಿಗಳು, ಸದಸ್ಯರು ಹಾಗೂ ಸ್ನೇಹಿತೆಯರಾದಂತಹ ಶ್ರೀಮತಿ ರಮಾ ರಮೇಶ, ಶ್ರೀಮತಿ ಗೀತಾ ಸತ್ಯಮೂರ್ತಿ, ರಜನಿ ರಾಮ್ಪ್ರಸಾದ್, ಪೂರ್ಣಿಮಾ ಮಂಜುನಾಥ್, ಶಶಿರೇಖಾ ನಾಯಕ್, ಶೈಲಜಾ ರಾವ್, ಕಲಾಶ್ರೀ, ರೂಪಾ ರಾವ್, ಸಂಧ್ಯಾ ಪ್ರಸಾದ್, ಚಂದನಾ ಪ್ರಸಾದ್, ಇಂದುಮತಿ, ಶಿಲ್ಪಶ್ರೀ, ನಾಗರತ್ನ, ಮಂಜುಳಾ ಮಧುಸೂದನ್, Suma Soorya, ಅರುಂಧತಿ, ರೇಖಾ ಭಾನುಪ್ರಕಾಶ್, ಪಂಕಜ ಸಾತ್ವಿಕ್, ಮಧುಲಿಕಾ ಶ್ರೀನಿವಾಸ್, ಸೌಮ್ಯ ಪ್ರಸಾದ್, ಸುಮಾ ಪ್ರಸಾದ್, ಉಷಾ ಕಿರಣ್, ಉಷಾ ಭೂಷಣ್, ಕೃಷ್ಣವೇಣಿ ಹಾಗೂ ನಾನು ಧರಿತ್ರಿ ಆನಂದರಾವ್. ನಮ್ಮೊಂದಿಗೆ ಶರತ್ ಕುಮಾರ್ ಬೆಣ್ಣೂರ್. ಎಲ್ಲರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ರಾಮನವಮಿಯ ಶುಭಾಶಯಗಳು. ಎಲ್ಲ ವಲಯಗಳಲ್ಲಿಯೂ ಜನರ ಸತ್ಯ, ಸೌಜನ್ಯ, ನಿಷ್ಠೆ, ಭಕ್ತಿ ಶಿಥಿಲವಾಗುತ್ತಿವೆ ಎಂಬ ಶಂಕೆಗೆ ಆಸ್ಪದ ಆಗುತ್ತಿರುವಲ್ಲಿ ದೇವರು, ಸತ್ಯ, ಧರ್ಮ, ಆತ್ಮ, ಕರ್ಮ, ಜನ್ಮಾಂತರ ಪುಣ್ಯ ಮೊದಲಾದ ತತ್ವ ಮತ್ತು ಪುರುಷಾರ್ಥಗಳಲ್ಲಿ ನಂಬಿಕೆ, ಭರವಸೆ ಕುಗ್ಗುತ್ತಿದೆ ಎಂಬ ದುರಂತ ಸನ್ನಿವೇಶವಿದೆ. ಸ್ವಪ್ರತಿಷ್ಠೆ ಮತ್ತು ಸ್ವಾರ್ಥವೇ ತಮ್ಮ ಸರ್ವಸ್ವವೋ ಎಂಬಂತೆ ಮುಂದಾಳುಗಳಾಗಿರುವ ಶ್ರೇಷ್ಠರೆಂಬುವರು ಕೂಡ ವರ್ತಿಸುತ್ತಿರುವ ಈ ದುರ್ಮುಹೂರ್ತದಲ್ಲಿ ರಾಮಾಯಣದ ದಿವ್ಯ ಹಸ್ತ ನಮ್ಮನ್ನು ನಿಜವಾಗಿಯೂ ಮೇಲೆತ್ತಬಲ್ಲದು. ರಾಮಾಯಣ ಕುರಿತಂತೆ ಇರುವ ಎಲ್ಲ ಸಂಗೀತವೂ ನಮ್ಮ ಜೀವನದ ಅಮೃತರಸ ಸಂಚಾರವಾಗುವಂತೆ ಮಾಡಬಲ್ಲದು. ಭ್ರಮೆಯಿಂದ ಸುತ್ತುತ್ತಿರುವ ನಮ್ಮ ಚಿತ್ತಕ್ಕೆ ಒಂದು ಸ್ಥೈರ್ಯ, ಒಂದು ಶಮ, ಒಂದು ತುಷ್ಟಿ, ಒಂದು ಪ್ರಸನ್ನತೆ, ಮತಿಗೌರವ ಇವುಗಳನ್ನು ಪಡೆಯಲು ರಾಮಾಯಣದಂತಹ ಋಷಿಕೃತಿಗಳು ನಮಗೆ ಆಶ್ರಯವಾಗುತ್ತವೆ. ಇಂದಿನ ನಮ್ಮ ಈ ಕಾರ್ಯಕ್ರಮ ಇಂತಹ ಭವ್ಯ ರಾಮಾಯಣದ ಕಿರುಪ್ರಸ್ತುತಿ.
ಗುರುಪಾದಾಂಬುಜಗಳಿಗೆರಗುವೆ ರಾಮ, ವರಮಾತ ಪಿತೃಗಳಿಗೊಂದಿಸುವೆ ರಾಮ. ಗುರುಪಾದಾಂಬುಜಗಳಿಗೆರಗುವೆ ರಾಮ, ವರಮಾತ ಪಿತೃಗಳಿಗೊಂದಿಸುವೆ ರಾಮ.
ಕರಿಮುಖ ಸರಸ್ವತಿಗೆ ಎರಗುವೆ ರಾಮ, ವರವೀವು ರಾಮ ವಂದಿಸುವೆನು ರಾಮ. ಕರಿಮುಖ ಸರಸ್ವತಿಗೆ ಎರಗುವೆ ರಾಮ, ವರವೀವು ರಾಮ ವಂದಿಸುವೆನು ರಾಮ.
ಆನಂದಾಬ್ಧಿಯೋಳ್ ಮುಳುಗಲು ರಾಮ, ತಾನೇ ತನ್ಮಯವಾದ ಕಥೆಯಿದು ರಾಮ. ಆನಂದಾಬ್ಧಿಯೋಳ್ ಮುಳುಗಲು ರಾಮ, ತಾನೇ ತನ್ಮಯವಾದ ಕಥೆಯಿದು ರಾಮ. ಪಾನ ಮಾಡುವೆ ನಾಮ ಅಮೃತವ ರಾಮ, ವರವೀವು ರಾಮ ವಂದಿಸುವೆನು ರಾಮ. ಪಾನ ಮಾಡುವೆ ನಾಮ ಅಮೃತವ ರಾಮ, ವರವೀವು ರಾಮ ವಂದಿಸುವೆನು ರಾಮ.
ಪುತ್ರರಿಲ್ಲದೆ ನೃಪ ಚಿಂತಿಸೆ ರಾಮ, ಪುತ್ರ ಕಾಮೇಷ್ಟಿಯ ಮಾಡಲು ರಾಮ. ಪುತ್ರರಿಲ್ಲದೆ ನೃಪ ಚಿಂತಿಸೆ ರಾಮ, ಪುತ್ರ ಕಾಮೇಷ್ಟಿಯ ಮಾಡಲು ರಾಮ. ಪೃಥ್ವಿಯ ಭಾರವನು ಇಳುಹಲು ರಾಮ, ಮಾತೆ ಗರ್ಭದಲ್ಲಿ ಅವತರಿಸಿದೆ ರಾಮ. ಪೃಥ್ವಿಯ ಭಾರವನು ಇಳುಹಲು ರಾಮ, ಮಾತೆ ಗರ್ಭದಲ್ಲವತರಿಸಿದೆ ನೀ ರಾಮ.
ಕೌಸಲ್ಯ ಗರ್ಭ ಸಂಜಾತನೇ ರಾಮ, ಕೌಶಿಕನ ಯಾಗವ ಕಾಯ್ದೆ ಶ್ರೀರಾಮ. ಕೌಸಲ್ಯ ಗರ್ಭ ಸಂಜಾತನೇ ರಾಮ, ಕೌಶಿಕನ ಯಾಗವ ಕಾಯ್ದೆ ಶ್ರೀರಾಮ. ಸಂಶಯವಿಲ್ಲ ಚಿದಾನಂದ ರಾಮ, ಸಂಶಯವಿಲ್ಲ ಚಿದಾನಂದ ರಾಮ. ಧ್ವಂಸ ಮಾಡಿದೆ ಖಳ ಸೈನ್ಯವ ರಾಮ, ಧ್ವಂಸ ಮಾಡಿದೆ ಖಳ ಸೈನ್ಯವ ರಾಮ.
ಆಟ ಪ್ರಿಯನೇ ಅಯೋಧ್ಯದಿ ರಾಮ, ಕೋಟಿ ರಕ್ಕಸರ ಸಂಹರಿಸಿದೆ ರಾಮ. ಆಟ ಪ್ರಿಯನೇ ಅಯೋಧ್ಯದಿ ರಾಮ, ಕೋಟಿ ರಕ್ಕಸರ ಸಂಹರಿಸಿದೆ ರಾಮ. ತಾಟಕಿಯನು ಭಂಗಪಡಿಸಲು ರಾಮ, ನಾಟಕಧಾರಿ ಎಂದೆನಿಸಿದೆ ರಾಮ. ತಾಟಕಿಯನು ಭಂಗಪಡಿಸಲು ರಾಮ, ನಾಟಕಧಾರಿ ಎಂದೆನಿಸಿದೆ ರಾಮ.
ಶತ್ರು ಸಂಹಾರವೂ ಆಯಿತು ರಾಮ, ಪತ್ನಿ ಸಹಿತ ನಡೆ ತಂದೆ ಶ್ರೀರಾಮ. ಶತ್ರು ಸಂಹಾರವು ಆಯಿತು ರಾಮ, ಪತ್ನಿ ಸಹಿತ ನಡೆ ತಂದೆ ಶ್ರೀರಾಮ. ಉತ್ತರಿಸಿದೆ ಸೇತುವೆಯನ್ನೇ ರಾಮ, ಉತ್ತರಿಸಿದೆ ಸೇತುವೆಯನ್ನೇ ರಾಮ. ಉತ್ಕೃಷ್ಟ ಕ್ಷೇತ್ರದಿ ನೆಲೆಸಿದೆ ರಾಮ, ಉತ್ಕೃಷ್ಟ ಕ್ಷೇತ್ರದಿ ನೆಲೆಸಿದೆ ರಾಮ.
ಸೀತಾ ಕಲ್ಯಾಣವು ಆಯಿತು ರಾಮ, ಆತುರದಲ್ಲಿ ಅಬ್ಜ ದಾಟಿದೆ ರಾಮ. ಸೀತಾ ಕಲ್ಯಾಣವು ಆಯಿತು ರಾಮ, ಆತುರದಲ್ಲಿ ಅಬ್ಜ ದಾಟಿದೆ ರಾಮ. ಭಾರ್ಗವನ ಬಲವ ಸೆಳೆದೆ ಶ್ರೀರಾಮ, ಪ್ರೀತಿಯಿಂದ ಅಯೋಧ್ಯೆಗೆ ಬಂದೆಯೋ ರಾಮ. ಭಾರ್ಗವನ ಬಲವ ಸೆಳೆದೆ ಶ್ರೀರಾಮ, ಪ್ರೀತಿಯಿಂದ ಅಯೋಧ್ಯೆಗೆ ಬಂದೆಯೋ ರಾಮ.
ಸತಿ ಸಹಿತ ಅಯೋಧ್ಯೆಗೆ ಬಂದೆ ರಾಮ, ಭೂತಲಾಪತಿ ರಘುನಾಥನೇ ರಾಮ. ಸತಿ ಸಹಿತ ಅಯೋಧ್ಯೆಗೆ ಬಂದೆ ರಾಮ, ಭೂತಲಾಪತಿ ರಘುನಾಥನೇ ರಾಮ. ಮಾತೆಯ ಮನದಿಷ್ಟ ಸಲ್ಲಿಸಿದೆ ರಾಮ, ನರ ನಾಟಕಧಾರಿ ಎಂದೆನಿಸಿದೆ ರಾಮ. ಮಾತೆಯ ಮನದಿಷ್ಟ ಸಲ್ಲಿಸಿದೆ ರಾಮ, ನರ ನಾಟಕಧಾರಿ ಎಂದೆನಿಸಿದೆ ರಾಮ. ಜೈ ಶ್ರೀಕೃಷ್ಣ.
ಪಿತನಾಭಿಮತವನ್ನು ಸಲ್ಲಿಸಲು ರಾಮ, ಸಹಿ ಸಹಿತ ವನವಾಸಗೈದೆ ಶ್ರೀರಾಮ. ಪಿತನಾಭಿಮತವನು ಸಲ್ಲಿಸಲು ರಾಮ, ಸಹಿ ಸಹಿತ ವನವಾಸಗೈದೆ ಶ್ರೀರಾಮ. ಅತಿಶಯ ಅನುಜ ಲಕ್ಷ್ಮಣ ಸಹ ರಾಮ, ಪತತಿ ಜಾಹ್ನವಿಯ ಉದ್ಧರಿಸಿದೆ ರಾಮ. ಅತಿಶಯ ಅನುಜ ಲಕ್ಷ್ಮಣ ಸಹ ರಾಮ, ಪತತಿ ಜಾಹ್ನವಿಯ ಉದ್ಧರಿಸಿದೆ ರಾಮ.
ಗೆಲುವಿನಲ್ಲಿ ಚಿತ್ರಕೂಟಕ್ಕೆ ಬಂದೆ ರಾಮ, ಒಲಿದು ಭರತಗೆ ಪಾದುಕೆಯ ನಿತ್ತೆ ರಾಮ. ಗೆಲುವಿನಲ್ಲಿ ಚಿತ್ರಕೂಟಕ್ಕೆ ಬಂದೆ ರಾಮ, ಒಲಿದು ಭರತಗೆ ಪಾದುಕೆಯ ನಿತ್ತೆ ರಾಮ. ಖಳವಿರದಲ್ಲಿ ಶೂರ್ಪಣಖಿ ಭಂಗ ರಾಮ, ಖಳವಿರದಲ್ಲಿ ಶೂರ್ಪಣಖಿ ಭಂಗ ರಾಮ. ಭರದಿ ಖರದೂಷಣರ ಕೊಂದೆ ಶ್ರೀರಾಮ, ಭರದಿ ಖರದೂಷಣರ ಕೊಂದೆ ಶ್ರೀರಾಮ.
ವನದಲ್ಲಿ ಮೃಗ ಬಂದು ಸುಳಿದಾಡೆ ರಾಮ, ವನಜಮುಖಿ ಕಂಡು ಬೇಡಲು ರಾಮ ರಾಮ. ವನದಲ್ಲಿ ಮೃಗ ಬಂದು ಸುಳಿದಾಡೆ ರಾಮ, ವನಜಮುಖಿ ಕಂಡು ಬೇಡಲು ರಾಮ ರಾಮ. ಅನುಜನ ಅಲ್ಲಿಟ್ಟು ತೆರಳಲು ರಾಮ, ಓ ಲಕ್ಷ್ಮಣ ಎಂದು ಕೂಗಲು ರಾಮ. ಅನುಜನ ಅಲ್ಲಿಟ್ಟು ತೆರಳಲು ರಾಮ, ಓ ಲಕ್ಷ್ಮಣ ಎಂದು ಕೂಗಲು ರಾಮ.
ಓ ಲಕ್ಷ್ಮಣ ಎಂದು ಮೃಗ ಬೀಳೆ ರಾಮ, ಧರಣಿಜೆ ಸೀತೆಯು ನಡುಗಲು ರಾಮ. ಓ ಲಕ್ಷ್ಮಣ ಎಂದು ಮೃಗ ಬೀಳೆ ರಾಮ, ಧರಣಿಜೆ ಸೀತೆಯು ನಡುಗಲು ರಾಮ. ಹೀನದ ನುಡಿಯನು ನುಡಿಯಲು ರಾಮ, ಏಳುಗೆರೆಯವರೆಗೂ ತೆರಳಿದ ರಾಮ. ಹೀನದ ನುಡಿಯನು ನುಡಿಯಲು ರಾಮ, ಏಳುಗೆರೆಯವರೆಗೂ ತೆರಳಿದ ರಾಮ.
ಅಸುರ ಸನ್ಯಾಸಿಯ ವೇಷಧಿ ರಾಮ, ಇಂದಿನ ಭಿಕ್ಷೆ ನೀಡೆಂದೆನು ರಾಮ. ಅಸುರ ಸನ್ಯಾಸಿಯ ವೇಷಧಿ ರಾಮ, ಇಂದಿನ ಭಿಕ್ಷೆ ನೀಡೆಂದನು ರಾಮ. ಧರಣಿಗೆ ಸೀತೆಯು ನೀಡಲು ರಾಮ, ದಕ್ಷಿಣ ಮುಖಕ್ಕೆ ಕೊಂಡೊಯ್ದ ಶ್ರೀರಾಮ. ಧರಣಿಗೆ ಸೀತೆಯು ನೀಡಲು ರಾಮ, ದಕ್ಷಿಣ ಮುಖಕ್ಕೆ ಕೊಂಡೊಯ್ದ ಶ್ರೀರಾಮ.
ಶಶಿಮುಖಿ ಸೀತೆ ಮುನಿದಾಳೆಂದು ರಾಮ, ಎಸೆವ ಮೃಗದ ಬೇಟೆ ನಾಡಲು ರಾಮ. ಶಶಿಮುಖಿ ಸೀತೆ ಮುನಿದಾಳೆಂದು ರಾಮ, ಎಸೆವ ಮೃಗದ ಬೇಟೆ ನಾಡಲು ರಾಮ. ಅಸುರ ದೇವಿಯ ಹರಿಸಲು ರಾಮ, ಕಾನನದೊಳಗೆ ನೀ ಅರಸಿದೆಯು ರಾಮ. ಅಸುರ ದೇವಿಯ ಹರಿಸಲು ರಾಮ, ಕಾನನದೊಳಗೆ ನೀ ಹರಸಿದೆಯೋ ರಾಮ.
ಅರುಣಾಚಲಗೆ ಮೋಕ್ಷವನು ಇತ್ತೆ ರಾಮ, ದುರುಳ ಕಬಂಧನ ಕೊಂದ ಶ್ರೀರಾಮ. ಅರುಣಾಚಲಗೆ ಮೋಕ್ಷವನು ಇತ್ತೆ ರಾಮ, ದುರುಳ ಕಬಂಧನ ಕೊಂದ ಶ್ರೀರಾಮ. ವರವೀತು ಹನುಮನೋ ಧರಿಸಿದೆ ರಾಮ, ಬರದಿಂದ ಪಂಪತೀರಕ್ಕೆ ಬಂದೆ ರಾಮ. ವರವೀತು ಹನುಮನೋ ಧರಿಸಿದೆ ರಾಮ, ಬರದಿಂದ ಪಂಪತೀರಕ್ಕೆ ಬಂದೆ ರಾಮ.
ಅನುಗ್ರಹಿಸಿದೆ ಹನುಮಂತಗೆ ರಾಮ, ಸುಗ್ರೀವನೊಳು ಸಖ್ಯ ಮಾಡಿದೆ ರಾಮ. ಅನುಗ್ರಹಿಸಿದೆ ಹನುಮಂತಗೆ ರಾಮ, ಸುಗ್ರೀವನೊಳು ಸಖ್ಯ ಮಾಡಿದೆ ರಾಮ. ಅವನಗ್ರಜಾನೆಂಬ ವಾಲಿಯ ಕೊಂದೆ, ಶೀಘ್ರದಿಂ ಕಪಿ ಸೈನ್ಯ ಕೂಡಿತು ರಾಮ. ಅವನಗ್ರಜಾನೆಂಬ ವಾಲಿಯ ಕೊಂದೆ, ಶೀಘ್ರದಿಂ ಕಪಿ ಸೈನ್ಯ ಕೂಡಿತು ರಾಮ.
ಸೀತೆ ಗುಂಗುರವ ಕಳುಹಿದೆಯೋ ರಾಮ, ನೀತಿ ಚೂಡ ರತ್ನ ತರಿಸಿದೆಯೋ ರಾಮ. ಸೀತೆ ಗುಂಗುರವ ಕಳುಹಿದೆಯೋ ರಾಮ, ನೀತಿ ಚೂಡ ರತ್ನ ತರಿಸಿದೆಯೋ ರಾಮ. ಸೇತು ಬಂಧನವ ಮಾಡಿದೆಯೋ ರಾಮ, ತೂತರ ಪಡೆಯ ಸಂಹರಿಸಿದ ರಾಮ. ಸೇತು ಬಂಧನವ ಮಾಡಿದೆಯೋ ರಾಮ, ಧೂರ್ತರ ಪಡೆಯ ಸಂಹರಿಸಿದ ರಾಮ.
ದಶಶಿರಾಸುರನ್ನ ಕೊಂದೆ ಶ್ರೀರಾಮ, ದಯದಿಂ ವಿಭೀಷಣಗೆ ಒಲಿದೆ ಶ್ರೀರಾಮ. ದಶಶಿರಾಸುರನ್ನ ಕೊಂದೆ ಶ್ರೀರಾಮ, ದಯದಿಂ ವಿಭೀಷಣಗೆ ಒಲಿದೆ ಶ್ರೀರಾಮ. ಅಸುರಗೆ ಪಟ್ಟವ ಕಟ್ಟಲು ರಾಮ, ಆಲಂಕೆ ನೋಡಿ ನಡೆ ತಂದೆ ರಾಮ. ಅಸುರಗೆ ಪಟ್ಟವ ಕಟ್ಟಲು ರಾಮ, ಆಲಂಕೆ ನೋಡಿ ನಡೆ ತಂದೆ ರಾಮ.
ಶತ್ರು ಸಂಹಾರವೂ ಆಯಿತು ರಾಮ, ಪತ್ನಿ ಸಹಿತ ನಡೆ ತಂದೆ ಶ್ರೀರಾಮ. ಶತ್ರು ಸಂಹಾರವು ಆಯಿತು ರಾಮ, ಪತ್ನಿ ಸಹಿತ ನಡೆ ತಂದೆ ಶ್ರೀರಾಮ. ಉತ್ತರಿಸಿದೆ ಸೇತುವೆಯನ್ನೇ ರಾಮ, ಉತ್ತರಿಸಿದೆ ಸೇತುವೆಯನ್ನೇ ರಾಮ. ಉತ್ಕೃಷ್ಟ ಕ್ಷೇತ್ರದಿ ನೆಲೆಸಿದೆ ರಾಮ, ಉತ್ಕೃಷ್ಟ ಕ್ಷೇತ್ರದಿ ನೆಲೆಸಿದೆ ರಾಮ.
ಹರನ ಪ್ರತಿಷ್ಠೆಯ ಮಾಡಿದೆ ರಾಮ, ಧರಣಿಯು ವೈಕುಂಠವೆಂದೆನಿಸಿತು ರಾಮ. ಹರನ ಪ್ರತಿಷ್ಠೆಯ ಮಾಡಿದೆ ರಾಮ, ಧರಣಿಯು ವೈಕುಂಠವೆಂದೆನಿಸಿತು ರಾಮ. ವರವಿತ್ತು ಹನುಮನ ಉದ್ಧರಿಸಿದೆ ರಾಮ, ಭರದಿ ಪಂಪಾ ತೀರಕ್ಕೆ ಬಂದೆ ರಾಮ. ವರವಿತ್ತು ಹನುಮನ ಉದ್ಧರಿಸಿದೆ ರಾಮ, ಭರದಿ ಪಂಪಾ ತೀರಕ್ಕೆ ಬಂದೆ ರಾಮ.
ಗಂಧಮಾದನಕ್ಕೆ ಬಂದ ಶ್ರೀರಾಮ, ಸಿಂಧು ಬಂಧನವಾ ಮಾಡಿದಿರಿ ರಾಮ. ಗಂಧಮಾದನಕ್ಕೆ ಬಂದ ಶ್ರೀರಾಮ, ಸಿಂಧು ಬಂಧನವಾ ಮಾಡಿದಿರಿ ರಾಮ. ಮುಂದಕ್ಕೆ ಮುಕ್ತಿ ಪಲ್ಲೈಸಿತು ರಾಮ, ಮುಂದಕ್ಕೆ ಮುಕ್ತಿ ಪಲ್ಲೈಸಿತು ರಾಮ. ಚಂದ್ರಶೇಖರ ಸಖ ದೀಪ್ತನೇ ರಾಮ, ಚಂದ್ರಶೇಖರ ಸಖ ದೀಪ್ತನೇ ರಾಮ.
ನಂದಿ ಗ್ರಾಮಕ್ಕೆ ಈಗ ಬಂದಿರಿ ರಾಮ, ಬಂದಿತೋ ಪುರಜನ ಪರಿಜನ ರಾಮ. ನಂದಿ ಗ್ರಾಮಕ್ಕೆ ಈಗ ಬಂದಿರಿ ರಾಮ, ಬಂದಿತೋ ಪುರಜನ ಪರಿಜನ ರಾಮ.
ತಂದೆಯ ನೆನೆದತಿ ನೊಂದ ಶ್ರೀರಾಮ, ಆದರಿಸಿದರು ವಸಿಷ್ಠರು ರಾಮ. ತಂದೆಯ ನೆನೆದತಿ ನೊಂದ ಶ್ರೀರಾಮ, ಆದರಿಸಿದರು ವಸಿಷ್ಠರು ರಾಮ.
ಪಟ್ಟಣ ಶೃಂಗಾರವಾಯಿತು ರಾಮ, ಪತ್ನಿ ಸಹಿತ ನಡೆ ತಂದಿರಿ ರಾಮ. ಪಟ್ಟಣ ಶೃಂಗಾರವಾಯಿತು ರಾಮ, ಪತ್ನಿ ಸಹಿತ ನಡೆ ತಂದಿರಿ ರಾಮ. ತಟ್ಟನೆ ಕೈಕೆಯೆಡೆಗೆ ಬಂದೆ ರಾಮ, ನಿಮಗೊಪ್ಪಿದೆ ನಾರ ಸೀರೆಗಳೆಂದೇ ರಾಮ. ತಟ್ಟನೆ ಕೈಕೆಯೆಡೆಗೆ ಬಂದೆ ರಾಮ, ನಿಮಗೊಪ್ಪಿತೆ ನಾರ ಸೀರೆಗಳೆಂದೇ ರಾಮ.
ಜನನಿಯಡಿಗೆ ಅಭಿನಮಿಸಲು ರಾಮ, ಅನುಜರಿಗೆ ಅದ್ಭುತ ತೋರಿತು ರಾಮ. ಜನನಿಯಡಿಗೆ ಅಭಿನಮಿಸಲು ರಾಮ, ಅನುಜರಿಗೆ ಅದ್ಭುತ ತೋರಿತು ರಾಮ. ಮುನಿ ಬಂದು ಪಟ್ಟವ ಕಟ್ಟಲು ರಾಮ, ಮುಡಿ ಮೇಲೆ ಪೂಮಳೆಗರೆದರು ರಾಮ. ಮುನಿ ಬಂದು ಪಟ್ಟವ ಕಟ್ಟಲು ರಾಮ, ಮುಡಿ ಮೇಲೆ ಪೂಮಳೆಗರೆದರು ರಾಮ.
ಪಟ್ಟಣ ಶೃಂಗಾರವ ಮಾಡಿಸಿದೆ ರಾಮ, ಮೃಷ್ಟಾನ್ನ ಭೋಜನವ ಮಾಡಿಸಿದೆ ರಾಮ. ಪಟ್ಟಣ ಶೃಂಗಾರವ ಮಾಡಿಸಿದೆ ರಾಮ, ಮೃಷ್ಟಾನ್ನ ಭೋಜನವ ಮಾಡಿಸಿದೆ ರಾಮ. ದಿಟ್ಟತನದ ಕಪಿ ಕಟಕಗೆ ರಾಮ, ಉಡುಗೊರೆ ವೀಳ್ಯವ ಕೊಡಿಸಿದೆ ರಾಮ. ದಿಟ್ಟತನದ ಕಪಿ ಕಟಕಗೆ ರಾಮ, ಉಡುಗೊರೆ ವೀಳ್ಯವ ಕೊಡಿಸಿದೆ ರಾಮ.
ಅಷ್ಟೋತ್ತರ ಶತ ರಾಮನಾಮವನು ನಿಷ್ಠೆಯಿಂದಲೇ ಹೇಳಿ ಕೇಳಿದವರಿಗೆ, ಅಷ್ಟೋತ್ತರ ಶತ ರಾಮನಾಮವನು ನಿಷ್ಠೆಯಿಂದಲೇ ಹೇಳಿ ಕೇಳಿದವರಿಗೆ, ಕಷ್ಟ ದಾರಿದ್ರ್ಯವು ಪರಿಹಾರ ರಾಮ, ಪಟ್ಟವಾಳಿದ ರಾಮಚಂದ್ರನು ರಾಮ, ಕಷ್ಟ ದಾರಿದ್ರ್ಯವು ಪರಿಹಾರ ರಾಮ, ಪಟ್ಟವಾಳಿದ ರಾಮಚಂದ್ರನು ರಾಮ.